ವಾರ್ಡ್ನಂ18ರ ನಗರಸಭಾಸ್ಥಾನಕ್ಕೆ ಚುನಾವಣೆ 5 ನಾಮಪತ್ರಗಳ ಅಂಗೀಕಾರ. 5 ನಾಮಪತ್ರಗಳಲ್ಲಿ 5 ನಾಮಪತ್ರಗಳು ಕ್ರಮಬದ್ಧ. ಕೆಆರ್ಎಸ್ ಮತ್ತು ಎಸ್ಡಿಪಿಐ ಪಕ್ಷ ಸೇರಿದಂತೆ 5 ನಾಮಪತ್ರಗಳು ತಿರಸ್ಕೃತ. chintamani ಇಲ್ಲಿನ ನಗರಸಭೆಗೆ 18ನೇ ವಾರ್ಡ್ ಕೀರ್ತಿ ನಗರದಿಂದ ಡಿಸೆಂಬರ್ 27ರಂದು ನಡೆಯುವ ಉಪಚುನಾವಣೆಗೆ ನಾಮಪತ್ರಗಳನ್ನು ಸಲ್ಲಿಸಲು ಶುಕ್ರವಾರ ದಿನದಂದು ಕೊನೆಯ ದಿನವಾಗಿದ್ದು, ಒಟ್ಟು 10 ನಾಮಪತ್ರಗಳು ಸಲ್ಲಿಕೆಯಾಗಿದ್ದವು. Mohammed Shafi Congress, Munawar Pasha JDS, BV Suryaprakash BJP, Anwar Pasha SDPI, Samshuddin SDPI, Mohammed Mubarak ಸ್ವತಂತ್ರ, ಆಯೂಬ್ ಖಾನ್ ಸ್ವತಂತ್ರ, ಸೈಯದ್ ಆರ್ಷಿಯಾ ಸ್ವತಂತ್ರ, ಆರ್ ರವಿಕುಮಾರ್ ಕೆಆರ್ಎಸ್ ಪಕ್ಷಗಳಿಂದ ನಾಮಪತ್ರಗಳನ್ನು ಸಲ್ಲಿಸಿದರು. ಇಂದು ಬೆಳಗ್ಗೆ 11 ಗಂಟೆಯಿಂದ ನಾಮಪತ್ರ ಪರಿಶೀಲನೆ ನಡೆಯಿತು. 10 ನಾಮಪತ್ರಗಳಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದ ಮೊಹಮ್ಮದ್ ಶಫೀಕ್, ಜೆಡಿಎಸ್ ಪಕ್ಷದ ಅಭ್ಯರ್ಥಿಯಾದ ಮುನಾವರ್ ಪಾಷಾ, ಬಿಜೆಪಿ ಪಕ್ಷದ ಬಿವಿ ಸೂರ್ಯಪ್ರಕಾಶ್, ಕಾಂಗ್ರೆಸ್ ಪಕ್ಷದ ಬದಲಿ ಅಭ್ಯರ್ಥಿ ಹಾಗೂ ಸ್ವಾತಂತ್ರ್ಯ ಅಭ್ಯರ್ಥಿಯಾಗಿ 2 ನಾಮಪತ್ರಗಳು ಸಲ್ಲಿಸಿದ್ದು, ಮೊಹಮ್ಮದ್ ಮುಬಾರಕ್ ರವರ ನಾಮಪತ್ರಗಳು ಅಂಗೀಕಾರವಾಗಿದೆ ಎಂದು ಚುನಾವಣಾ ಅಧಿಕಾರಿಯಾದ ಸವಿತಾರವರು ಹೇಳಿದರು. ಕೆಆರ್ಎಸ್ ಹಾಗೂ ಎಸ್ಡಿಪಿಐ ಪಕ್ಷದ ಅಭ್ಯರ್ಥಿಗಳು ಸೇರಿದಂತೆ 3 ಸ್ವತಂತ್ರ ಅಭ್ಯರ್ಥಿಗಳ ನಾಮಪತ್ರಗಳು ತಿರಸ್ಕೃತಗೊಂಡಿವೆ. 18ರಂದು ಸೋಮವಾರ ನಾಮಪತ್ರಗಳನ್ನು ಹಿಂತೆಗೆದುಕೊಳ್ಳಲು ಕೊನೆಯ ದಿನವಾಗಿದೆ. ಚುನಾವಣೆ ಅಗತ್ಯವಾದರೆ ಡಿಸೆಂಬರ್ 27ರಂದು ಬುಧವಾರ ಬೆಳಗ್ಗೆ 7ರಿಂದ ಸಂಜೆ 5 ಗಂಟೆಯವರೆಗೆ ಮತದಾನ ನಡೆಯುತ್ತದೆ ಎಂದು ಚುನಾವಣಾ ಅಧಿಕಾರಿ ಸವಿತಾ ತಿಳಿಸಿದರು.
ಬೇಡ, ಅದು ರೆಫರೆನ್ಸಿಗೆ ಬರ್ಕೊಂಡಿದ್ದು, ಅದ್ರಲ್ಲಿ ಬಂದಿದೆ ಮೇಲೆ. ಅದನ್ನು ಅಂಗೀಕರಿಸಿದ್ದೀವಿ.
ಸ್ಕ್ರೂಟ್ನಿಯಲ್ಲಿ ಏನು ನಮ್ಮ ವಿರೋಧ ಪಕ್ಷದ JDS ಪಕ್ಷ ಏನೈತೆ ಅವ್ರು ಅಬ್ಜೆಕ್ಷನ್ ಮಾಡಿದರು. ಯಾವುದೇ ಕಾರಣಕ್ಕೂ ಇವರು ಮತ್ತೆ ಸ್ಪರ್ಧೆ ಮಾಡಬಾರ್ದು 6 ವರ್ಷ ಅಂತ. ಮತ್ತು ಅವರ ವಾದ ಆಲಿಸಿದ ನಂತರ ಕೆಲವು ಜಡ್ಜ್ಮೆಂಟ್ಸ್ ಎಲ್ಲ ಕೊಟ್ಟಿದ್ದಾರೆ ಅವರು. ಮತ್ತು ನಮಗೆ ಕೇಳಿದ್ರು returning officer, election returning officer. ಆದಮೇಲೆ ನಾನು ಡಿಸ್ಕ್ವಾಲಿಫೈ ಆಗಿರೋದಂತೂ ನಿಜ. ಆದರೆ ಎಲ್ಲೂ ಇಷ್ಟು ಟರ್ಮು ಡಿಸ್ಕ್ವಾಲಿಫೈ ಅಂತ ಎಲ್ಲೂ ಹೇಳಿಲ್ಲ. ಇಷ್ಟು ವರ್ಷ ಕಂಟೆಸ್ಟ್ ಮಾಡಬಾರ್ದು ಅಂತ ಎಲ್ಲೂ ಹೇಳಿಲ್ಲ. DC ಕೋರ್ಟಲ್ಲಿ ಆಗಲಿ, ಹಾನರಬಲ್ ಹೈಕೋರ್ಟ್ ಆಗಲಿ, ಎಲ್ಲೂ ಅಷ್ಟೇ ನನ್ನ ಕೇಸ್ ವಿಚಾರವಾಗಿ ಏನು ಡಿಸ್ಕ್ವಾಲಿಫೈ ಆಗಿದ್ದೀನಿ ಅದರಲ್ಲಿ ಎಲ್ಲೂ ಮೆನ್ಷನ್ ಮಾಡಲಿಲ್ಲ. ಟೈಮ್ ಲಿಮಿಟ್ ಪೀರಿಯಡ್ ಎಲ್ಲೂ ಮೆನ್ಷನ್ ಮಾಡಿಲ್ಲ, ಇಷ್ಟು ವರ್ಷ ನಾನು ಕಂಟೆಸ್ಟ್ ಮಾಡಬಾರ್ದು ಅಂತ. ಸೊ ಅದರಿಂದ ನಾನು ವಾದ ಮಾಡಿದೆ. ಮತ್ತು ನಮ್ಮ ಸ್ನೇಹಿತನು ಅವನು ವಾದಕ್ಕೆ ಮಾಡೋಕ್ಕೆ ಹೇಳಿದೆ, ಅವನು ವಾದ ಮಾಡಿದ್ದಾನೆ. ಆ ಜಡ್ಜ್ಮೆಂಟ್ಸು ಮತ್ತು ಇಂಟರಿಮ್ ಆರ್ಡ್ರ್ ಏನೇನೈತೆ ಎಲ್ಲ ವಿವರವಾಗಿ ಹೇಳಿದ್ದಾರೆ ಅವರು.
ಆಯ್ತು ಹಾಗಾದ್ರೆ ಇಲ್ಲ.
ಹೌದು, ಅಂಗೀಕರಿಸಲಾಗಿದೆ, ಅಕ್ಸೆಪ್ಟ್ ಆಗಿದೆ.
ಅಂದರೆ ಕಾಂಗ್ರೆಸ್ ಪಕ್ಷದಿಂದ ತಾವು ಸ್ಪರ್ಧೆ ಮಾಡ್ತಾ ಇದ್ದೀರಾ ಅಂತ.
ಹೌದು ಹೌದು.
ಅದರಲ್ಲಿ ಅವರು ಒಂದು ರಿಜೆಕ್ಟ್ ಆಗಿದೆ. ಇನ್ನು ಉಳಿದಂತೆ 3 ಜನ ಸ್ವತಂತ್ರದವರಿದ್ದಾರೆ. SDPI ಒಂದು, ಒಟ್ಟು 5
ಎರಡು ಪಕ್ಷದವರು, ಇಬ್ಬರು ಮೂವರು ಸ್ವತಂತ್ರನಾ ಮೇಡಮ್?
ಸ್ವತಂತ್ರ ಅಭ್ಯರ್ಥಿಗಳು.
ಅಕ್ಸೆಪ್ಟ್ ಆಗಿರ್ತಕ್ಕಂಥದ್ದು
ಅಕ್ಸೆಪ್ಟ್ ಆಗಿರುವಂಥದ್ದು ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ ಅಭ್ಯರ್ಥಿ, BJP ಅಭ್ಯರ್ಥಿ ಮತ್ತು JDS ಅಭ್ಯರ್ಥಿ. ಅದೇ ರೀತಿ ಇನ್ನೊಬ್ಬರು ಮೊಹಮ್ಮದ್ ಮುಬಾರಕ್ ಅಂತೇಳಿ ಅವರು ಕಾಂಗ್ರೆಸ್ನ ಬದಲಿ ಅಭ್ಯರ್ಥಿಯಾಗಿ ಮತ್ತು ಸ್ವತಂತ್ರ ಅಭ್ಯರ್ಥಿಯಾಗಿ ಎರಡಕ್ಕೂ ಸಲ್ಲಿಸಿದರೆ ಎರಡು ನಾಮಪತ್ರಗಳು ಅಂಗೀಕಾರ ಆಗಿದೆ.
ನಾಲ್ಕಾಯಿತು. ಇನ್ನೊಂದು ಮೇಡಮ್ ಫೈನಲ್.
ಅವರೇ 2 ಅರ್ಜಿ ಸಲ್ಲಿಸಿರೋದ್ರಿಂದಾಗಿ 5 ನಾಮಪತ್ರ. ನಾಮನಿರ್ದೇಶಿತರಾಗಿರುವಂಥವ್ರು 4 ಜನ, ಒಬ್ಬರು 2 ಸಲ ಹಾಕಿದ್ದಾರೆ, 2 ನಾಮಪತ್ರ.